Welcome back friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಟೈಮು 5 ಗಂಟೆ. ಸೊ 3 ಗಂಟೆ ರಾತ್ರಿಗೆ ಎದ್ದು ಆದಷ್ಟು ಬೇಗ ಬೇಗ ರೆಡಿಯಾಗಿ 5 ಗಂಟೆಗೆ ಹೊರಡ್ತಾ ಇದ್ದೀವಿ. ಮಕ್ಕಳೆಲ್ಲ ಇರೋ ಕಾರಣ ಮಕ್ಕಳೆಲ್ಲ ಪಾಪ ಅಷ್ಟು ಬೇಗ ಎಬ್ಬಿಸ್ತೀವಿ ಅಂದ್ರೂ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಎದ್ದು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಅವ್ರನ್ನ ರೆಡಿ ಮಾಡಿಸ್ಕೊಂಡು ಹೊರಡೋಷ್ಟರಲ್ಲಿ ಟೈಮ್ ಆಗುತ್ತೆ. ಹಾಗೆ ನಾವು ಹೋದರೆ ಮತ್ತು ಗಿಡಕ್ಕೆಲ್ಲ ನೀರು ಹಾಕೋದಕ್ಕಾಗೋದಿಲ್ಲ, ಪಾಪ ಸಂಜೆ ಆಗುತ್ತೆ ಅಲ್ವಾ. ಇವಾಗ ತುಂಬ ಬಿಸಿಲು, ಗಿಡಗಳೆಲ್ಲ ಎಷ್ಟು 2 ಸರಿ ನೀರು ಹಾಕಿದ್ರೂ ಸಾಲೋದಿಲ್ಲ. ಹಾಗಾಗಿ ಗಿಡಕ್ಕೆಲ್ಲ ನೀರು ಹಾಕಿ ಒಂದೇ ಸಲ ನಾವು ಹೊರಟಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ಇಷ್ಟು 5 ಗಂಟೆ ರಾತ್ರಿನಲ್ಲೇ ಎಷ್ಟು ಟ್ರಾಫಿಕ್ ಇದೆ ಅಂದ್ಬಿಟ್ಟು ರೋಡು. ಏಕೆ ಲೇಟ್ ಆಗಿದ್ದು ಅಂದರೆ ಈ ಥರನೇ ಲೇಟ್ ಆಗಿದ್ದು. ನಾವು ಹಿಂದಿನ ದಿವಸನೇ ಗೊಜ್ಜು ಮಾಡಿ ಇಟ್ಕೊಂಡಿದ್ವಿ, ಬಟ್ ಅನ್ನ ಮಾಡಬೇಕಿತ್ತು. ಅನ್ನ ಮಾಡಿಕೊಂಡು ಗೊಜ್ಜು ಹಾಕ್ಕೊಂಡು ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ಅಲ್ಲಿ ಹೋಗ್ತಾ ಏನು ನಮಗೆ ಹೋಟೆಲಲ್ಲಿ ನಿಲ್ಲಿಸಿ ಅಲ್ಲಿ ಊಟ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದು ಏನು ಬೇಡ ಅಂತ ಅನ್ನಿಸ್ತು. ಆಮೇಲೆ ನಮಗೆ ಅಲ್ಲಿ ಸರಿಯಾಗಿ ಹೋಟೆಲ್ಸ್ ಕೂಡ ಯಾವುದೂ ಇಲ್ಲ ಆ ರೋಡಲ್ಲಿ ನಾನು ಅಂತ ಹೇಳಿಬಿಟ್ಟು ಊಟನ ಮಾಡ್ಕೊಂಡು ಮನೆಯಿಂದನೇ ತೊಗೊಂಡು ಬಂದಿದ್ವಿ ಫ್ರೆಂಡ್ಸ್. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಲೇ ಹೇಳಲಿಲ್ಲಲ್ಲ ನಾನು. ಮಂತ್ರಾಲಯಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನಾವು ಇವಾಗ ಮಂತ್ರಾಲಯದಲ್ಲಿ ಇದ್ದೀವಿ. ತುಂಬ ದಿವಸಗಳಿಂದ ಅಂದ್ಕೊಳ್ತಾ ಇದ್ವಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ, ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ಎಲ್ಲರೂ ಹೇಳ್ತಾರಲ್ಲ, ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಾಗ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ನಾವು ಮಂತ್ರಾಲಯಕ್ಕೆ ಹೋದ್ವಿ ಅಂತ ಹೇಳೋದಕ್ಕಿಂತ ದೇವರಿಗೇನೆ ನಮ್ಮನ್ನು ನೋಡಬೇಕು ಅಂತ ದೇವರೇ ನಮ್ಮನ್ನು ಕರೆಸ್ಕೊಂಡ್ರು ಅಂತ ಹೇಳೋದ್ರಲ್ಲಿ ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇದೆ. ಬೆಳಗ್ಗೆ 5 ಗಂಟೆಯಲ್ಲಿ ನಾವು ಮನೆ ಬಿಟ್ಟಿದ್ದು, ನಾಷ್ಟ ಎಲ್ಲ ಮಾಡಿಕೊಂಡು ಒಂದ್ಸರಿ ಎಲ್ಲ ಅಲ್ಲಿ ಕಾಫಿ ಅದು ಇದು ಅಂತೇಳಿ ನಿಲ್ಲಿಸ್ಕೊಂಡು ನಾವು ಧರ್ಮಸ್ಥಳ ರೀಚ್ ಆಗೋಷ್ಟರಲ್ಲಿ 12 ಗಂಟೆ ಆಗಿತ್ತು ಫ್ರೆಂಡ್ಸ್. ಹಾಗೆ ಅಲ್ಲಿ ನದಿಯಲ್ಲಿ ನೀರು ಇರಲಿಲ್ಲ, ಫುಲ್ ಡ್ರೈ ಆಗಿತ್ತು. ಮುಂದೆ ಬರ್ತಾ ಹೋಗ್ಬಿಟ್ಟು ನೋಡಿಕೊಂಡು ಬಂದ್ವಿ, ಖಾಲಿ ಆಗಿತ್ತು, ನೀರು ಒಂದು ಸ್ವಲ್ಪನೂ ಇರಲಿಲ್ಲ. ಹೂವು ತಗೊಂಡು ಹಾಗೆ ಎಲ್ಲರೂ ದೇವ್ರದ್ದು ನಾಮ ಇಕ್ಕಿಸ್ಕೊಂಡು ನಾಮ ಹಾಕ್ಸ್ಕೊಂಡು ಹೊರಟ್ವಿ.
ಇಕ್ಕಿಸ್ಕೊಂಡು.
ನಾವು ಇವಾಗ ಅಲ್ಲಿಂದ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಾವು ದೇವರ ದರ್ಶನಕ್ಕೆ ಫಸ್ಟು ಮಂಚಾಲಮ್ಮ ತಾಯಿ ದೇವ್ರ ದರ್ಶನನ ಮಾಡ್ಕೊಂಡು, ಅದು ಕ್ಷೇತ್ರ ದೇವರು, ಅಲ್ಲಿ ದರ್ಶನನ ಮಾಡಿಕೊಂಡು ಆಮೇಲೆ ನಾವು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಹೋಗಿ ಬರೋರಿಗೆಲ್ಲರಿಗೂ ಅದು ಗೊತ್ತಿರುತ್ತೆ. ಸೊ ಯಾರಿಗಾರು ಗೊತ್ತಿಲ್ಲದವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಾವು ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಅಲ್ಲಿ ಎಷ್ಟೋ ಜನ ಅದೇ ತಪ್ಪುಗಳನ್ನ ಮಾಡ್ತಾಯಿದ್ರು, ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತಿಲ್ಲ. ಯಾರಾದರೂ ಈ ವಿಡಿಯೋ ನೋಡೋರ್ಗೂ ಅರ್ಥ ಆಗುತ್ತೆ. ಆ ದೇವರ ದೇವಸ್ಥಾನದಲ್ಲಿ ನಾವು ಹೆಣ್ಮಕ್ಳು ಉರುಳು ಸೇವೆನ ಮಾಡಬಾರ್ದು. ನಮ್ಮ ಏನಿದೆ ನಾವು ಮಲಗಿ ಅಲ್ಲಿ ಸೇವೆನ ಮಾಡಬಾರ್ದು, ನಮ್ಮ ಅಂಗಾಂಗಗಳು ಅಲ್ಲಿ ಸ್ಪರ್ಶ ಮಾಡಬಾರ್ದು ಅಂತ ಹೇಳ್ತಾರೆ. ಬಗ್ಗಿ ನಮಸ್ಕಾರ ಹಾಕಬೇಕು ಅಷ್ಟೇ ಅಂತ ಹೇಳ್ತಾರೆ. ಆದರೆ ಸುಮಾರು ಜನ ಅದನ್ನು ಮಾಡ್ತಾಯಿದ್ರು. ಸೊ ಅವ್ರು ಮಾಡಬೇಕಾದ್ರೆ ನೀವು ಮಾಡ್ತಿರೋದು ತಪ್ಪು ಅಂತ ಅಥವಾ ಅವ್ರೇನೋ ಅರಿಸ್ಕೊಂಡಿರ್ತಾರೆ, ನೀವು ಹಿಂಗೆ ಮಾಡಬಾರ್ದು ಅಂತ ಹೇಳಿದ್ರು ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಆದಷ್ಟು ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ಹೇಳ್ತಾ ಇರ್ತಾರೆ, ಜ್ಯೋತಿಷರೆಲ್ಲ ಹೇಳ್ತಾ ಇರ್ತಾರೆ ಈಗ ಮಾಡಬಾರ್ದು ಮಾಡಬಾರ್ದು ಅಂತ. ಅದನ್ನು ತಿಳ್ಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಗೆ ತುಂಬ ಬಿಸಿಲು, ತುಂಬ ಅಂದರೆ ತುಂಬ ಬಿಸಿಲಿತ್ತು. ಎಲ್ಲರೂ ಸ್ವಲ್ಪ ಒಂದು ಸೋಡಾ ತೊಗೊಂಡು ಕುಡಿದ್ಬಿಟ್ಟು ನಾವು ಇವಾಗ ವಾಪಸ್ ಆಗ್ತಾ ಇದ್ದೀವಿ ಫ್ರೆಂಡ್ಸ್. ಈ ಥರನೇ ಸೂರ್ಯ ಉದಯ ಆಗೋ ಟೈಮಲ್ಲಿ ನಾವು ಬಿಟ್ಟಿದ್ದು. ಇವಾಗ ಸೂರ್ಯ ಮುಣುಗ್ತಾ ಇದ್ದಾನೆ. ಈ ಕಡೆ ನಮಗೆ ಅದೇ ಥರ ವ್ಯೂ ಕಾಣಿಸ್ತಾ ಇತ್ತು. ಈಗ ಮುಳುಗೋ ಟೈಮಲ್ಲಿ ಈ ಕಡೆ ಈ ಥರ ವ್ಯೂ ಕಾಣಿಸ್ತಾ ಇದೆ. ನೈಟ್ ಬರೋಷ್ಟರಲ್ಲಿ ಲೇಟ್ ಆಗಿತ್ತಲ್ವ, ಹಾಗಾಗಿ ಊಟ ಮಾಡಿಕೊಂಡು ಒಂದೇ ಸರಿ ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು ನಾವಿವಾಗ ಊಟ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ಲ ಈ ಒಂದು ವ್ಲಾಗ್, ತುಂಬ ದಿವಸದಿಂದ ಅಂದ್ಕೊಂಡಿದ್ದು, ಹೋಗಿ ಬಂದಿದ್ದು ದೇವಸ್ಥಾನಕ್ಕೆ, ತುಂಬ ಖುಷಿ ಅಂತ ಅನ್ನಿಸ್ತು. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you all. Bye.